ನಿನ್ನೆ ಒಂದು ಯೂಟ್ಯೂಬರ್ ವೀಡಿಯೋ ನೋಡಿದೆ, ಅವರು ತುಂಬ ಚೆನ್ನಾಗಿ ವೀಡಿಯೋಗಳನ್ನ ಮಾಡ್ತಾಯಿದ್ರು. ಅವರಿಗೇನೋ ಮೂಳೆ ಇಶ್ಯೂಸ್ ಇದೆಯಂತೆ, ಮೂಳೆ ಪ್ರಾಬ್ಲಮ್ಮು. ಮೂಳೆಗೆ ಅಧಿಪತಿ ಬಂದು ಕುಜ, ಕುಜಂಗ ಅಧಿಪತಿ ಬಂದು ಸುಬ್ರಹ್ಮಣ್ಯ ಮತ್ತು ನರಸಿಂಹಸ್ವಾಮಿ. ಇವರ ಆರಾಧನೆ ಮಾಡೋದ್ರಿಂದ ಮೂಳೆ ಪ್ರಾಬ್ಲಮ್ ಎಲ್ಲ ಹೋಗುತ್ತೆ. ಸುಬ್ರಹ್ಮಣಿ ಆರಾಧನೆ ಮಾಡಬೇಕು. ಶನಿ ಶನಿವಾರ ನಾಗರಕಟ್ಟೆಗೆ ಪೂಜೆ ಮಾಡಿಕೊಂಡು ಅರಳಿ ಮರ ಸುತ್ತೋದ್ರಿಂದ ಆರೋಗ್ಯದ ಸಮಸ್ಯೆಗಳೆಲ್ಲ ನಿವಾರಣೆ ಆಗುತ್ತೆ. ಶನಿವಾರ ಮಾತ್ರ ಅರಳಿ ಮರನ ಮುಟ್ಟಬೇಕು ಅಂತಾರೆ, ಬೇರೆ ದಿನ ಮುಟ್ಟಬಾರ್ದು ಅಂತಾರೆ. ನೀರು ಹಾಕಿ ಅರಳಿ ಮರ ಸುತ್ತಿ ನಾಗರಕಟ್ಟೆಗೆ ಹಾಲು, ಅರಿಶಿನ, ಕುಂಕುಮ, ಹೂವು ಎಲ್ಲ ಇಟ್ಟು ಪೂಜೆ ಮಾಡ್ಕೊಂಡು ಬರೋದ್ರಿಂದ ಆರೋಗ್ಯ ನಿಜವಾಗ್ಲೂ ಸುಧಾರಿಸುತ್ತೆ. ಕುಜ ದೋಷಕ್ಕೆ ನಾಗರ ಸುಬ್ರಹ್ಮಣ್ಯನ ಆರಾಧನೆ ಮಾಡಬೇಕು, ನಾಗರಕಲ್ಲು ಪೂಜೆ ಮಾಡಬೇಕು. ಅರಳಿ ಮರ ಶನಿ ಶನಿವಾರ ವೀಕ್ಲಿ ಒಂದು ಸಾರಾಂಶ ಮಾಡ್ಬೋದು. ಆಮೇಲೆ ಇನ್ನೊಂದು ಮಾಡ್ಬೋದು, ಇದು ಮಾಡೋಕ್ಕಾಗದಿದ್ರೆ ಗ್ರಾಮ ದೇವತೆ, ನಮ್ಮೂರಲ್ಲಿ ಯಾವ ಗ್ರಾಮ ದೇವತೆ ಇದೆಯೋ ಆ ಗ್ರಾಮ ದೇವತೆಗೆ ಮೊಸರನ್ನನ ನೈವೇದ್ಯ ಮಾಡಬೇಕು. ಮೊಸರನ್ನ ನೈವೇದ್ಯ ಮಾಡಿಸ್ಬೇಕಂದ್ರೆ ಭಟ್ರಿಗೆ ಅವ್ರ ಹತ್ರ ಇದು ತೀರ್ಥದ ನೀರನ್ನು ಪ್ರಸಾದಕ್ಕೆ ಹಾಕ್ಸ್ಕೋಬೇಕು, ಪ್ರೋಕ್ಷಣೆ ಮಾಡಬೇಕು. ಪ್ರೋಕ್ಷಣೆ ಮಾಡಿದಾಗಲೇ ಅದು ನೈವೇದ್ಯ ಎಲ್ಲರಿಗೂ ಹಂಚೋಕ್ಕೆ ಅದು ಸಮರ್ಪಕವಾಗಿರುತ್ತೆ. ಹಾಗಾಗಿ ನಾವು ತಗೊಂಡೋಗಿರೋ ಮೊಸರನ್ನ ನೈವೇದ್ಯ ಮಾಡಿಸಿ ತೀರ್ಥನ ಅದಕ್ಕೆ ಹಾಕ್ಸ್ಬಿಟ್ಟು ಆಮೇಲೆ ಬೇಡ್ಕೊಂಡು ಒಳ್ಳೆ ಆರೋಗ್ಯ ಕೊಡು ಅಂತೇಳಿ 4 ಜನಕ್ಕೆ ಹಂಚಬೇಕು. ಮಂಗಳವಾರ ಇಲ್ಲಾಂದರೆ ಶುಕ್ರವಾರ ಗ್ರಾಮ ದೇವತೆಗೆ ಮಾಡೋದ್ರಿಂದ ಮನೇಲೆಲ್ಲರಿಗೂ ಆರೋಗ್ಯ ಚೆನ್ನಾಗಿರುತ್ತೆ. ಇದನ್ನು ಮಾಡಿ. ನಿನ್ನೆ ಇದೇ ಹೇಳ್ಕೊಂಡು ಹೇಳ್ಕೊಂಡು ನಮ್ಮ ಮನೆಯವ್ರ ಬಗ್ಗೆ ಹೇಳ್ಕೊಂಡು ಹೇಳ್ಕೊಂಡು ಹತ್ಕೊಂಡು ವೀಡಿಯೋ ಮಾಡ್ತಿದ್ದೆ. ನನ್ನ ಮಗಳು ಬೈದ್ಲು, ಸೋಷಿಯಲ್ ಮೀಡ್ಯಾದಲ್ಲೆಲ್ಲ ಹಂಗೆಲ್ಲ ಹೇಳ್ಕೊಂಡು ಕೂತ್ಕೋಬೇಡ, ನನ್ನ ಫ್ರೆಂಡ್ಸ್ ಎಲ್ಲ ನಮಗೆ ಕೇಳ್ತಾರೆ ಹಂಗೆ ಹಿಂಗೆ ಅಂತ. ಅದಕ್ಕೆ ಇದು ಮತ್ತೆ ಹೊಸ್ದಾಗಿ ಇವತ್ತು ಮಾಡ್ತಾಯಿದ್ದೀನಿ. ನಿನ್ನೆ ಮಾಡಿದ್ದೆ ನೆಟ್ವರ್ಕ್ ಇಶ್ಯೂಸು ಇಂದ ವೀಡಿಯೋನ ಅಪ್ಲೋಡ್ ಮಾಡೋಕ್ಕಾಗಿಲ್ಲ. ಇವತ್ತು ವೈಫೈ ಇವತ್ತು ಆನ್ ಆಗ್ತಿದೆ, ಹಾಗಾಗಿ ಇವತ್ತು ವೀಡಿಯೋಸ್ನ ಅಪ್ಲೋಡ್ ಮಾಡ್ತಾಯಿದ್ದೀನಿ. ಈ ವಿಡಿಯೋ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಬೇರೆಯವ್ರದ್ದು ಸಬ್ಸ್ಕ್ರೈಬರ್ಸ್ ಎಲ್ಲ ನೋಡ್ತಾಯಿದ್ರೆ ಎಷ್ಟೊಂದು ಸಬ್ಸ್ಕ್ರೈಬ್ ಇರ್ತಾರೆ, ನಮಗೆ ನಿಜವಾಗ್ಲೂ ಇಷ್ಟೊಂದು ಜನ ಆಗ್ತಾರಾ ಅಂತ ಫೀಲ್ ಆಗ್ತಿರುತ್ತೆ. ನೋಡಬೇಕು, ನನಗೂ ಆಸೆ ಇದೆ 1,000 1,000, 2,000, 3,000, 5,000, 6,000, 7,000, 8,000, 3,000. ಆಸೆಗೆ ಮಿತಿಯೇ ಇಲ್ಲ ಅಲ್ವಾ? ನೋಡೋಣ, ಜಾಸ್ತಿ ಸಬ್ಸ್ಕ್ರೈಬರ್ ಆಗಲಿ ಅಂತ. ನಾನು ಸೋಷಿಯಲ್ ಮೀಡಿಯಾ ಬಂದಾಗಿಂದ ನನಗೇನೋ ನನ್ನ ಮೂತಿ ನೋಡಿದ್ರೆ ಯಾರು ಸಬ್ಸ್ಕ್ರೈಬರೇ ಆಗಲ್ಲ, ಅದೇನು ಕತೆನೋ ಗೊತ್ತಿಲ್ಲ. ಮೂತಿ ಏನೋ ಚೆನ್ನಾಗೇ ಇದೆ, ಬಟ್ ಸಬ್ಸ್ಕ್ರೈಬರ್ ಆಗ್ತಿಲ್ಲ. ಏನು ಚಂದನೋ ಏನೋ.
ಇದೇನು ಗೊತ್ತಾ ಗೈಸ್, ಇದು ಏನಪ್ಪ ಇದು ಬೆಲ್ದಣ್ಣು. ಬೆಲ್ದಣ್ಣು ಪಿತ್ತಹರ. ತಿಂದರೆ ಪಿತ್ತ ಎಲ್ಲ ಹೋಗುತ್ತಂತೆ ನೋಡಿ, ತಿನ್ನಿ. ನನಗಂತೂ ತುಂಬ ಇಷ್ಟ ಆಯಿತು. ನಿನ್ನೆ ಹೋಗಿದ್ದೆ ತಂದೆ. ಇದಕ್ಕೆ ಸಕ್ಕರೆ ಹಾಕ್ಬಿಟ್ಟು ತಿಂದರೆ ತುಂಬ ಚೆನ್ನಾಗಿರುತ್ತೆ. ಸಕ್ಕರೆ ಬೆಲ್ಲ ಹಾಕಿದ್ರೆ ಚೆನ್ನಾಗಿರುತ್ತೆ. ಬೆಲ್ಲಕ್ಕಿಂತ ಸಕ್ಕರೆನೇ ನನಗೆ ಇಷ್ಟ, ಟೇಸ್ಟಿಯಾಗಿರುತ್ತೆ. ಮತ್ತು ನಿನ್ನೆ ಒಂದು ಯೂಟ್ಯೂಬಲ್ಲಿ ನಾನೊಂದು ವಿಡಿಯೋ ನೋಡಿದೆ. ಅವ್ರು ಯಾರೋ ಮೂಳೆ ರಿಲೇಟೆಡ್. ನನಗೆ ನಮ್ಮ ಮನೆಯವರಿಗೆ ಅರ್ಥ ಆಗಿದ್ದೇನು ಅಂದರೆ, ನಮಗೆ ದೇವರು ದುಡಿಯೋ ಟೈಮಲ್ಲಿ, ಇನ್ಕಮ್ ಎಲ್ಲ ಚೆನ್ನಾಗಿರೋ ಟೈಮಲ್ಲಿ ಸೇವಿಂಗ್ಸ್ ಮಾಡಬೇಕು, ಉಳಿಸ್ಬೇಕು. ಅದು ಮುಂದಿನ ದಿನಗಳಲ್ಲಿ ಬರುತ್ತೆ ನಮಗೆ. ಅವಾಗೆಲ್ಲ ದುಡ್ಡಿಗೂ ತಲೆ ಕೆಡಿಸ್ಕೊತಿರ್ಲಿಲ್ಲ, ದುಡ್ಡಿಗೆ ಇಂಪಾರ್ಟೆನ್ಸ್ ಕೊಡ್ತಿರಲಿಲ್ಲ. ಈಗ ನಮ್ಮ ಮನೆಯವರಿಗೆ ಪಾಪ ಕಾಲು ಪ್ರಾಬ್ಲಮ್ ಆಗ್ತಿದೆ, ದುಡಿಯೋಕ್ಕೆ ಆಗ್ತಿಲ್ಲ. ದುಡಿಲಿಲ್ಲ ಅಂದರೆ ವಿಧಿ ಇಲ್ಲ. ತುಂಬ ಸಫರ್ ಮಾಡ್ತಿದ್ದಾರೆ. ನಾವು ಅದಕ್ಕೆ ಮೆಡಿಸಿನ್ ಎಲ್ಲ ಮಾಡ್ತಾಯಿದ್ದೀವಿ. ಕೆಲಸ ಮಾಡಲೇಬೇಕಲ್ವ ನಿಂತ್ಕೊಂಡು, ಇಲ್ಲಾಂದರೆ ಜೀವನ ನಡೆಯಲ್ಲ. ಇದಕ್ಕೆಲ್ಲ ದೇವರೇ ಸೊಲ್ಯೂಷನ್ ಕೊಡಬೇಕು. ಏನು ಮಾಡಬೇಕಂತಲೇ ಗೊತ್ತಾಗ್ತಾಯಿಲ್ಲ. ನಾವು ಮಾಡೋ ಪ್ರಯತ್ನ ಮಾಡ್ತಾಯಿದ್ದೀವಿ. ನನ್ನ ಮಗಳು ಹೇಳ್ತಿರ್ತಾಳೆ, ನನ್ನ ಮಗಳಿಗೂ ಅಷ್ಟೇ, ಅವಳಿಗೆ ಸ್ಪಿರಿಚುವಲಲ್ಲೇ ಭಾರಿ ಇಂಟ್ರೆಸ್ಟು. ಅವಳು ಮಹಾಭಾರತ ಮತ್ತು ಭಗವದ್ಗೀತೆನೆಲ್ಲ ತಿಳ್ಕೊಂಬಿಟ್ಟಿದ್ದಾಳೆ. ಏನೇನೋ ದಿನ ಒಂದೊಂದು ಕತೆಗಳನ್ನ ಹೇಳ್ತಿರ್ತಾಳೆ ನನಗೆ. ನನಗೆ ಪಾಸ್ ಅಂದರೆ ತಲೆ ತಿನ್ಬೇಡ ಅಂತ ಎದ್ದೆದ್ದು ಹೋಗ್ತಿರ್ತೀನಿ. ಸ್ಪಿರಿಚುವಲ್ ಟಚ್ ಇರೋರಿಗೆ ಸ್ವಲ್ಪ ದುಡ್ಡಿಂದು ವ್ಯಾಮೋಹ, ಎಲ್ಲ ರೀತಿ ವ್ಯಾಮೋಹಗಳು ಕಡಿಮೆ. ಮತ್ತು ಸ್ಪಿರಿಚುವಲ್ ಟಚ್ ಇರೋಂಥ ಈ ಜನಗಳ ಜೊತೆ ಬೆರೆಯೋದು, ಜನಗಳ ಜೊತೆ ಬೆರೆಯೋಕ್ಕೆ ಯಾರು ಇಷ್ಟಪಡಲ್ಲ, ಒಂಟಿಯಾಗಿ ಇರ್ತಾರೆ. ನಾನು ಅಷ್ಟೇ, ನಮ್ಮ ಮನೆಯವರು ಅಷ್ಟೇ, ನಮ್ಮ ಪ್ರೀತಿನೂ ಅಷ್ಟೇ. ಜನಗಳ ಜೊತೆ ಸೇರೋದು ಕಮ್ಮಿ. ನಾವಾಯಿತು, ನಮ್ಮ ಪಾಡಾಯಿತು. ಒಬ್ಬರ ಬಗ್ಗೆ ನೆಗೆಟಿವ್ ಮಾತಾಡೋಕ್ಕೋಗಲ್ಲ, ಗಾಸಿಪ್ ಮಾಡಲ್ಲ, ಬೇರೆಯವ್ರ ಬಗ್ಗೆ ತಲೆ ಕೆಡಿಸ್ಕೊಳ್ಳಲ್ಲ. ಬರೀ ನಮ್ಮದೇ. ಮೂರು ಜನದ್ದು ಒಂದೇ ಥರ. ನನಗನ್ಸುತ್ತೆ, ನಾವು ಯಾಕೆ ಈ ಥರ ಆಗ್ಬಿಟ್ವಿ, ನಾವು ಮೂರು ಜನನೇ ಒಂಥರ ಡಿಫ್ರೆಂಟ್ ಅಲ್ಲ ಅಂತ. ನಿಜವಾಗ್ಲೂ ಬೇರೆಯವ್ರನ್ನೆಲ್ಲ ಕಂಪೇರ್ ಮಾಡ್ಕೊಂಬಿಟ್ರೆ ನಾವು ಯಾಕೆ ಹಿಂಗಿದ್ದೀವಿ, ಇಡಿ ಹಿಡಿದ್ರೆ ಹೆಬ್ಬೆಟ್ಟು ವರ್ಗ ಅಂತಾರಲ್ಲ, ಆ ಥರ ಇದ್ದೀವಲ್ಲ ನಾವು ಯಾಕೆ ಅಂತ. ಜನಗಳ ಜೊತೆ ಬೆರೆಯೋಕೆ ಇಷ್ಟ ಆಗಲ್ಲ, ಜನಗಳ ಜೊತೆ ಸೇರೋಕೆ ಇಷ್ಟ ಆಗಲ್ಲ, ಯಾರೂ ಬೇಡ, ಏನೂ ಬೇಡ. ಯಪ್ಪ ದೇವರೇ, ಲೈಫಲ್ಲಿ ಬರೀ ಫೇಲ್ಯೂರ್ಗಳು ನೋಡಿದಾಗ ಮನುಷ್ಯ ಏನು ಮಾಡ್ತಾನೆ, ಬೇಸತ್ತು ಬಿಡ್ತಾನೆ. ಯಾರೂ ಬೇಡ, ಏನೂ ಬೇಡ ಅನ್ನೋ ಒಂದು ಸ್ಟೇಜಿಗೆ ಬರುತ್ತೆ. ಚಿಕ್ಕ ವಯಸ್ಸಲ್ಲೇ ನಾವು ಎಲ್ಲ ನೋವುಗಳು ತಿಂದುಬಿಟ್ರೆ ಆಮೇಲೆ ಒಂದು ಸರ್ಟನ್ ಏಜಿಗೆ ವೈರಾಗ್ಯ ಬಂದ್ಬಿಡುತ್ತೆ. ನಮಗೆ ಮೂರು ಜನಕ್ಕೂ ಅದೇ ಥರ ವೈರಾಗ್ಯ ಬಂದ್ಬಿಟ್ಟು ಏನು ಬೇಡ, ಯಾವುದು ಬೇಡ ಅನ್ನೋ ಥರ. ಈ ವಿಡಿಯೋ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you. ಹಂಗೆ ಇರ್ರಿ, ಹಂಗೆ.
ಭಕ್ತಜನಾಶ್ರಯೈಕವರದಂ ವಂದೇ.
ಶಿವಂ ಶಂಕರಂ. ವಂದೇ ಪನ್ನಗಭೂಷಣಂ ಮೃಗಧರಂ, ವಂದೇ.
ಅಂಧಕಾರದಾಚೆಯು ನೋಡಿತು ನಯನ, ತಾಯಿ ದರ್ಶನದಿಂದ ಅರಳಿತು ವದನ. ಅಂಧಕಾರದಾಚೆಯು ನೋಡಿತು ನಯನ, ಸುತ್ತಮುತ್ತಲೂ ಎಲ್ಲ ತಾಯಿ ದರ್ಶನ.
ನನಗೆ ಕಳ್ಸಿದ್ರೆ ಈಗ ಬರಲ್ಲ ಫೋಟೋ, ಸ್ಟೋರೇಜ್ ಫುಲ್ ಆಗಿದೆ.
ಡಿಲೀಟ್ ಮಾಡ್ಬೇಕಾಯ್ತು.
ಡಿಲೀಟ್ ಮಾಡ್ತೀನಿ.